ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ, ಹೇಳ್ರಿ.
ಒಂದು ಈಕೋ ಒಂದು ಗಾಡಿ ಕಳ್ಸಿಕೊಟ್ಟಿದ್ರಲ್ಲ?
ಹ್ಞೂ ಸರ್.
ಎಷ್ಟು ಮಾಡೋದು ಇದು?
ಅದು ಎರಡ್ ಸಾವಿರದ ಹದಿನೇಳು ರೀ. ಮೊನ್ನೆ ಕಳಿಸಿದ್ನಲ್ಲ ಸರ್.
ಹಾಂ.
ಅದು ಮೂರು ಎಂಬತ್ತು ಹಾಕಿದ್ವಲ್ರಿ, ಅದಕ್ಕೆ ಇನ್ನೂ ಸೇಲ್ ಆಗ್ಲಿಲ್ಲ ರೀ ಅದು.
ಹೌದಾ?
ಅದರ ಸಂಬಂಧ ಅಟ ಕಮ್ಮಿ ರೇಟ್ನ್ಯಾಗ ಒಳ್ಳೆ ಹಾಕ್ತಾರ ಅಂತೇಳಿ ಕಳಿಸಿದ್ನಿ ಸರ್.
ಓಕೆ ಓಕೆ ಗಾಡಿ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹ್ಞೂ ರೀ, ಎಲ್ಲ ಕಳಿಸಿದೇನೆ ಸರ್ ನಿಮ್ಮ ವಾಟ್ಸಪ್ಪಿಗೆ.
ಅಂದರೆ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ ಅಂತ.
ಹಾಂ, ರನ್ನಿಂಗ್ ಅದಾವ ಸರ್.
ಲೋನ್ ಏನಾರ ಐತಾ ಗಾಡಿ ಮೇಲೆ?
ಲೋನ್ ಏನಿಲ್ಲ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಏನು ಸರ್?
ಗಾಡಿ ರನ್ನಿಂಗ್ ಓಡಿರೋದು?
Meter board sir?
ಹಾಂ.
ಮೀಟರ್ ಬೋರ್ಡು ನೋಡಿಲ್ಲ ಸರ್.
ಹೌದಾ? ಟೈರ್ಗಳೆಲ್ಲ?
ಟೈರ್ ಎಲ್ಲ ಕೇಸಿಂಗ್ ಹೊಸವು ಹಾಕಿದ್ದೇನೆ ಸರ್.
ಎಷ್ಟು ಸೀಟರ್ ಗಾಡಿ ಇದು?
Five seater sir.
Five seater.
ಹ್ಞೂ ಸರ್.
ಇದು ಎಲ್ ಪಿ ಜಿ ಫಿಟ್ಟಿಂಗ್ ಇದೆ ಗಾಡಿಯಲ್ಲಿ?
ಎಲ್ ಪಿ ಜಿ ಏನಿಲ್ಲ ರೀ, pure petrol sir.
L P G ಏನಿಲ್ಲ?
ಏನಿಲ್ಲ ಸರ್.
ಹ್ಞೂ ಹ್ಞೂ ಇದು ಎಕ್ಸ್ಟ್ರಾ ಮ್ಯೂಸಿಕ್ ಪ್ಲೇಯರ್ ಐತಲ್ಲ, ಎಲ್ಲ ಹಾಕ್ಸಿಲ್ಲ ಒಳ ಗಾಡಿಗೆ?
ಏನು ಸರ್?
ಮ್ಯೂಸಿಕ್ ಪ್ಲೇಯರ್ ಸಿಸ್ಟಮ್ ಐತೆ ಎಲ್ಲ ಹಾಕ್ಸಿದ್ರ?
ಸಿಸ್ಟಮ್ ಏನಿಲ್ಲ ರೀ, ಅದು ಕಂಪ್ನಿದ ಐತ್ರಿ.
ಹ್ಞೂ
ಟೇಪ್ ರೆಕಾರ್ಡ್ ಎಲ್ಲ ಕಂಪ್ನಿದ ಏನೈತಿ ಅದ ಐತಿ ಸರ್.
ಹಾಂ ಹಾಂ ಲೊಕೇಶನ್ ಎಲ್ಲಿ ಇದು?
ಇದು ಸವದತ್ತಿ ತಾಲೂಕು ಹಳಕಟ್ಟಿ ಅಂತ ಹೇಳ್ರಿ, ಬೆಳಗಾವಿ ಡಿಸ್ಟಿಕ್ ರೀ.
ಹ್ಞೂ ಎಷ್ಟು ಹೇಳಿದ್ರಿ ನಾ ರೇಟ್ ಗಾಡಿಗೆ?
ರೇಟ್ ಮೂರು ಐವತ್ತು ರೀ.
ನೂರೈವತ್ತಾ?
ಹ್ಞೂ ಸರ್.
ಒಂದು ಫೈನಲ್ ಅಣ್ಣ?
ಫೈನಲ್ ನೋಡಿ ಬಂದ್ರೆ ಹೆಚ್ಚು ಕಮ್ಮಿ ಮಾಡಿ ಕೊಡ್ತೇವೆ ರೀ, ಒಂದು ಐದು ಹತ್ತು ಸಾವಿರ ರೀ.
ಬಂದರೆ ಇನ್ನೊಂದು ಐದು ಸಾವಿರ ಹೆಚ್ಚು ಕಮ್ಮಿ ಮಾಡ್ತೀರಾ?
ಹಾಂ, ಅಷ್ಟು ಮಾಡಿ ಕೊಡ್ತೇವೆ ರೀ ಸರ್.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹ್ಞೂ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ, ಕೊಡ್ತೇವೆ sir.
Thank you.
Okay sir.